ಯುವಕರಿಗೆ ಒಂದು ಸ್ಫೂರ್ತಿ ಅದು. ಟಾಸ್ ವಿನ್ ಬೈ ಶೇಖಮಲೆ. ಬಂದೆ ಲೈನ್ ಅಪ್ ಮಾಡ್ಬಿಡಿ, ಲೈನ್ ಅಪ್ ಮಾಡ್ಬಿಡಿ.
ಸಂಘಟಕರೆಲ್ಲರೂ ಲೈನ್ ಅಪ್ ಮಾಡಿ, ಲೈನ್ ಅಪ್ ಮಾಡಿ. ಆರ್ಗನೈಸರ್ ತುಂಬಾ ಬಂದಿದ್ದೀರಾ. ಎಸ್ ಬಂಧುಗಳೇ, music, music is off, music, music. Sridevi Madannur ಆಯೋಜಿಸಿದಂತಹ ಎರಡನೇ ವರ್ಷದ ಕಬಡ್ಡಿಯ ಸ್ಪರ್ಧೆ ಬಹುತೇಕ ಬೆಳಗಿನ ಜಾವದಿಂದ ಆರಂಭವಾಗುತ್ತ ಸ್ಪರ್ಧೆಗಳು ಮಧ್ಯಾಹ್ನದ ವೇಳೆಗೆ ಆರಂಭವಾಗಿದೆ. ಆ ಬಳಿಕತೆಯ 8 ಗಂಟೆಯ ಬಳಿಕತೆಯಲ್ಲಿ ಫೈನಲ್ ಸ್ಪರ್ಧೆಗೆ ಸಾಕ್ಷಿಯಾಗುತ್ತಾ ಇದ್ದೇವೆ. ಇವತ್ತಿನ ದಿವಸದಲ್ಲಿ ಆದಿ ದ್ರಾವಿಡ ಸಮಾಜ ಬಾಂಧವರನ್ನ ಒಗ್ಗೂಡಿಸಬೇಕು, ಒಂದು ಸಂಘಟನೆ ಕಟ್ಟಬೇಕನ್ನುವ ನಿಟ್ಟಿನಲ್ಲಿ ಎಲ್ಲ SDM ಅಂದ್ರೆ ಶ್ರೀದೇವಿ ಮಾಡನ್ನೂರಿನ ಎಲ್ಲ ಸಂಘಟಕರ ಒಂದು ಶ್ರಮ, ಹಗಲು ಇರುಳು ಎನ್ನದೆ ಆ ಯುವಕರ ತಂಡವೊಂದು ಬಹುತೇಕ ಕಷ್ಟಪಟ್ಟು ಇವತ್ತಿನ ದಿವಸದಲ್ಲಿ ಎರಡನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡಿದ ಕಬಡ್ಡಿಯನ್ನ ಖಂಡಿತವಾಗಿ ಶರತ್ ರವರೇ, ಶರತ್ ಅನ್ನೋಲ್ಲ, ಶರತ್ ಅನ್ನಿ. ಆರಂಭಿಕ ವರ್ಷದಲ್ಲಿ ನನಗೆ ಕರೆ ಮಾಡ್ತಾರೆ ಈ ಪಂದ್ಯಾಕೂಟಕ್ಕೆ ಬರ್ಬೇಕನ್ನೋ ಕಾರಣಾಂತರ ಬೇರೆ ಕಡೆ ಪಂದ್ಯಾಕೂಟ ಇರುವ ಕಾರಣ ನನಗೆ ಬರ್ಲಿಕ್ಕೆ ಆಗಿಲ್ಲ. ಆ ವರ್ಷದಲ್ಲಿ ಈ ವರ್ಷ ಕೂಡ ಕರೆದಿದ್ರು. ಆ ಬಳಿಕ ಈ ವರ್ಷಕ್ಕೆ ಅವರ ಸಾಕ್ಷಿಯಾಗಿ ಬಂದಿದ್ದೇನೆ. ಬಂಧುಗಳೇ, ಇವತ್ತಿನ ದಿವಸದಲ್ಲಿ ಕಬಡ್ಡಿಯ ಸ್ಪರ್ಧೆ ಅದ್ದೂರಿಯಾಗಿ ಇಷ್ಟರ ಮಟ್ಟಿಗೆ ಸಾಗಿ ಬರಲಿಕ್ಕೆ ಕಾರಣಕರ್ತರು ಎಲ್ಲ SDM ನ ಸಂಘಟಕರು. ಒಮ್ಮೆ ಗಟ್ಟಿಯ ಚಪ್ಪಾಳೆ ಬರಬೇಕು. ಯಾಕೆಂದ್ರೆ ಒಂದು ಅತ್ಯುನ್ನತವಾದ ಒಂದು ಸಂಘಟನೆ ಕಟ್ಟಿ ಒಂದು ಕಬಡ್ಡಿಯನ್ನ ಉಳಿಸಬೇಕು, ಕಬಡ್ಡಿಯನ್ನ ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸದಲ್ಲಿ ಕಬಡ್ಡಿಯ ಒಂದು ಯುವಕರ ತಂಡವನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಕಬಡ್ಡಿಯನ್ನ ಆಯೋಜಿಸಿಗೊಳಿಸಿದಂತ SDM ನ ಎಲ್ಲ ಸಹೃದಯ ಯುವಕರಿಗೆ ಅಭಿನಂದನೆಯನ್ನ ತಿಳಿಸಿಕೊಡುತ್ತಾ, ಬಂಧುಗಳೇ, ಇವತ್ತಿನ ದಿವಸದಲ್ಲಿ ನಮ್ಮ ಜೊತೆಯಲ್ಲಿ ತೀರ್ಪುಗಾರ ಮಂಡಳಿ, ಲೋಪದೋಷಗಳು ಬರುವುದು ಸಹಜ. ಅಂತಹ ಪ್ರೊ ಕಬಡ್ಡಿ ಮಾದರಿಯಲ್ಲಿ ಎಂತಹ ಥರ್ಡ್ ಅಫಿಷಿಯಲ್ಸ್ ಅಥವಾ CCTV ಇದ್ದರೆ ಕೂಡ ಲೋಪದೋಷಗಳು ಬರುತ್ತೆ. ದೇವರು ಕೊಟ್ಟದ್ದು ಎರಡು ಕಣ್ಣು. ಆ ದೇವರು ಕೊಟ್ಟಂತ ಎರಡು ಕಣ್ಣನ್ನು ಇಟ್ಟುಕೊಳ್ಳುತ್ತಾ ಕಬಡ್ಡಿಯ ಪಂದ್ಯಾಟದಲ್ಲಿ ಸಂಪೂರ್ಣ ಒಂದು ನಿರ್ಣಯವನ್ನ ಕೊಡ್ತಾರೆ. ದಯವಿಟ್ಟು ಅವರಿಗೆ ಯಾವುದೇ ಕಾರಣ ಕೂಡ ಆ ತಂಡವೇ ವಿಜಯವಾಗಬೇಕು, ಈ ತಂಡ ವಿಜಯ ಆಗಬೇಕು ಕಾರಣ ಇಲ್ಲ. ಯಾಕೆಂದ್ರೆ ಅವ್ರಿಗೆ ಎಲ್ಲ ತಂಡ ಕೂಡ ಒಂದೇ, ನಾವೆಲ್ಲರೂ ಒಂದೇ ಅನ್ನುವಾಗ ಅವರಿಗೆ ಕೂಡ ಎಲ್ಲರೂ ಕೂಡ ಒಂದೇ. ದಯವಿಟ್ಟು ಎಲ್ಲಿ ಹೋದರೆ ಕೂಡ ದಯವಿಟ್ಟು ಕಬಡ್ಡಿಯಲ್ಲಿ ನಿರ್ಣಯಕ್ಕೆ ಬದ್ಧತೆಯನ್ನು ಕಾಯ್ದಿರಿಸಿಕೊಳ್ಳಿ. ಆಗೊಂದು ಚರ್ಚೆ ಕೂಡ ಬಂದರೆ ದಯವಿಟ್ಟು ಕಪ್ತಾನ ನಾಯಕರು ಒಮ್ಮೆ ಒಬ್ಬರು ಮಾತಾಡಿ, ಎಲ್ಲದಕ್ಕೂ ಚರ್ಚೆಯನ್ನು ಮಾಡಬೇಡಿ, ಆರ್ಗ್ಯೂ ಮಾಡಬೇಡಿ. ದಯವಿಟ್ಟು ಉತ್ತಮವಾದ ತೀರ್ಪನ್ನ ನೀಡಿದವರು ನಮ್ಮ ಪುತ್ತೂರು ತಾಲೂಕಿನ ತೀರ್ಪುಗಾರ ಮಂಡಳಿಯವರು ಶ್ರೀಯುತ ಆಸಿಫ್ ಸರ್ ಇರ್ಬೋದು, ಅಶೋಕ್ ಸರ್ ಇರ್ಬೋದು, ಅದರ ಜೊತೆಯಲ್ಲಿ ಪುರುಷೋತ್ತಮ್ ಕೋಲ್ಪೆ ಆಗಿರ್ಬೋದು, ಅದರ ಜೊತೆಯಲ್ಲಿ ನಮ್ಮ ಸಿದ್ದಿಕ್ ಸರ್ ಅವರ ಒಂದು ಅತ್ಯುತ್ತಮವಾದ ತೀರ್ಪುಗಾರಿಕೆ ಮಾಡಿದ ತಮಗೂ ಕೂಡ ಅಭಿನಂದನೆ ತಿಳಿಸಿಕೊಡುತ್ತೆ. ಬಂಧುಗಳೇ, ಅದರ ದಿವಸದೊತ್ತಿಗೆ ಆರಂಭಿಕ ಸ್ಪರ್ಧೆಯಲ್ಲಿ ಸೌಜನ್ಯ ಮತ್ತು ಚೈತನ್ಯ, ದಯವಿಟ್ಟು ಒಮ್ಮೆ ಮುಂಭಾಗಕ್ಕೆ ಬನ್ನಿ. ನೋಡಿ, ಆರಂಭದಲ್ಲಿ ಅಂತಿಮದವರೆಗೂ ಕೂಡ ಒಮ್ಮೆ ಗಟ್ಟಿ ಚಪ್ಪಾಳೆ ಬರಬೇಕು. ಯಾಕೆಂದ್ರೆ ಒಂದು ಕಬಡ್ಡಿಯಲ್ಲಿ ಸ್ಕೋರರ್ ಮಾಡುವುದು ಅಷ್ಟೇನು ಸುಲಭದ ವಿಚಾರ ಅಲ್ಲ. ಆ ಕಡೆ ಈ ಕಡೆ ಆದ್ರೆ ಸ್ವಲ್ಪ ಆದ್ರೂ ಕೂಡ ತುಂಬಾ ದೊಡ್ಡ ಗಲಾಟೆ ಆಗುತ್ತೆ. ಯಾವುದೇ ಒಂದು ಸ್ಕೋರರ್ ಅಲ್ಲಿ ಚರ್ಚೆ ಆಗದೆ ಒಂದು ಅಚ್ಚುಕಟ್ಟಾಗಿ ಸ್ಕೋರರ್ ಅನ್ನು ಸಹಕರಿಸಿದವರು ಚೈತನ್ಯ ಮತ್ತು ಸೌಜನ್ಯನಿಗೆ ಇಬ್ಬರೇ ಕೂಡ ತುಂಬ ಹೃದಯದ ಅಭಿನಂದನೆ ತಿಳಿಸಿಕೊಡ್ತಾ, ನಮ್ಗೆ ಥರ್ಡ್ ರೈಡರ್ ಜೊತೆಗೆ ಥರ್ಡ್ ಸೆಕೆಂಡ್ ಟೈಮರ್ ನೋಡಿದಿರುವ ಶ್ರೀಯುತ ಮೋಹನ್ ರವರು ಕೂಡ ತುಂಬ ಹೃದಯದ ಅಭಿನಂದನೆ ತಿಳಿಸಿಕೊಡ್ತಾ ಇದ್ವಿ. ಅದರ ದಿವಸದಲ್ಲಿ, ಇವತ್ತಿನ ದಿವಸದಲ್ಲಿ ನಮ್ಮ ಜೊತೆ ವೀಕ್ಷಕ ವಿವರಣೆಯನ್ನು ಮಾಡಿರುವವರು ಶ್ರೀಯುತ ಉದ್ಘೋಷಕರು, ಆತ್ಮೀಯರು ಶ್ರೀಯುತ ಪ್ರವೀಣ್ ಸೂರ್ಯ ಹೊಸಂಗಡಿ. ಅತ್ಯುನ್ನತವಾದ ಸ್ವರದ ಮುಖೇನವಾಗಿ ಎಲ್ಲ ವೀಕ್ಷಕರನ್ನು ಕೂಡ ಮನಸೆಳೆದು ಈ ಕಂಚಿನ ಕಂಠದ ಸ್ವರದ ಮುಖೇನವಾಗಿ ಕಬಡ್ಡಿಯ ವಿವರಣೆಯನ್ನು ನೀಡಿದಂತಹ ಶ್ರೀಯುತ ಆತ್ಮೀಯರಾಗಿರುವ ಶ್ರೀಯುತ ಪ್ರವೀಣ್ ಸೂರ್ಯ ಹೊಸಂಗಡಿ ಸರ್, ತಮಗೆ ಕೂಡ ತುಂಬ ಹೃದಯದ ಅಭಿನಂದನೆ ತಿಳಿಸಿಕೊಡುತ್ತಾ, ಫೈನಲ್ಗೆ ಮುನ್ನುಗ್ಗಿದಂತಹ ಎರಡು ತಂಡಗಳು ಈ ಭಾಗಕ್ಕೆ ಬರುವಾಗ ಅರ್ಕದ ಎಲ್ಲ ಯುವಕರ ತಂಡದ ಜೊತೆಯಲ್ಲಿ ಶೇಖಮಲ ಆತ್ಮೀಯರಾಗಿರುವ ದಿನೇಶ್ ಅವರು ಕಳೆದ ವಾರದಲ್ಲಿ ಅರ್ಕದಲ್ಲಿ ಅತ್ಯಂತ ಉತ್ತಮವಾದ ಒಂದು ಸಂಘಟನೆಯನ್ನ ಕಟ್ಟಿ ಆದಿದ್ರಾವಿಡ ಸಮಾಜ ಬಾಂಧವರ ಕ್ರೀಡಾಕೂಟವನ್ನು ಅತ್ಯಂತ ಅದ್ದೂರಿಯಾಗಿ ನಿರ್ವಹಿಸಿದ ಸಂಘಟನೆ ಅಂದ್ರೆ ಅದು ಮಹಾದೇವಿ ಅರ್ಕದ ಎಲ್ಲ ಸಂಘಟನೆಗಳು ಕೂಡ ಅಭಿನಂದನೆ ತಿಳಿಸಿಕೊಡ್ತಾ, ಕಾರ್ತಿಕ್ ಕಬಡ್ಡಿಯ ಕ್ಷೇತ್ರದಲ್ಲಿ ಈಗಷ್ಟೇ ಮಿನುಗುತ್ತಿದ್ದಾನೆ. ಕಬಡ್ಡಿಯಲ್ಲಿ ಸಾಧನೆ ಮೇಲೆ ಸಾಧನೆ ಮಾಡ್ತಾ ನ್ಯಾಷನಲ್ ಕೂಡ ಆಡಿದಂತ ಅನುಭವ ಜೊತೆಯಲ್ಲಿ ಕಾರ್ತಿಕ್ ತಮ್ಮ ಕ್ರೀಡಾ ಜೀವನ ಉಜ್ವಲವಾಗಲಿ ಎನ್ನುತ್ತಾ ಅವರಿಗೆ ಆಶೀರ್ವಾದಿಸಿಕೊಳ್ತಾ ಅವರನ್ನ ಅಭಿನಂದಿಸಿಕೊಳ್ಳುತ್ತಾ, ಬಂಧುಗಳೇ, ಈ ಭಾಗಕ್ಕೆ ಬರುವಾಗ ಚಿಕ್ಕಮಗಳೂರು ಜಿಲ್ಲೆಯ ಪರವಾಗಿ ಒಂದೆರಡು ಮಾತನ್ನು ಮಾತಾಡಲೇಬೇಕು. ದಯವಿಟ್ಟು ಬಂಧುಗಳೇ, ತಾವುಗಳು ಅಷ್ಟು ದೂರದಿಂದ ಬಂದಂತ ತಂಡಗಳಿಗೆ ದಯವಿಟ್ಟು ಗೌರವವನ್ನು ಕೊಡಿ, ಅವರಿಗೆ ಆದಂತ ಒಂದು ಸ್ಥಾನಮಾನವನ್ನು ಕೊಡಿ. ಯಾಕೆ ಈ ಮಾತನ್ನ ಹೇಳ್ತೇನೆ ಅಂದರೆ, ಕಳೆದ ವಾರದಲ್ಲಿ ನಾನು ಕೂಡ ಪಂದ್ಯಾಟದಲ್ಲಿ ಆಡಿದ್ದೇನೆ ಅಥವಾ ಅವರ ತಂಡವನ್ನು ಕಟ್ಟಿದರೂ ಕೂಡ ಕೆಲವು ಭಾಗದಲ್ಲಿ ನಾನು ವಿವರಣೆ ಹೋಗುವಾಗ ಆದಿದ್ರಾವಿಡ ಸಮಾಜ ಬಾಂಧವರಲ್ಲಿ ಅವರಿಗೆ ಆದಂತ ಒಂದು ಅವಮಾನ ಎಂದರೆ ಜಾತಿ ಪ್ರಮಾಣ ಪತ್ರದ ಬಗ್ಗೆ. ಯಾಕೆ ಎಂದರೆ ಬಂಧುಗಳೇ, ತಾಲೂಕು ಅಥವಾ ಜಿಲ್ಲಾ ಮಟ್ಟ, ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದಲ್ಲಿ ಆದಿದ್ರಾವಿಡ ಅಂತಾನೆ ಮೆನ್ಷನ್ ಆಗುದು ಲೋಹಿತಣ್ಣ. ಆದ್ರೆ ನಾವು ಹೊರಭಾಗಕ್ಕೆ ಅಂದ್ರೆ ಘಟ್ಟ ಕಡೆ ಅಂದ್ರೆ ಚಿಕ್ಕಮಗಳೂರು ಆಗಿರ್ಬೋದು, ಈ ಕಡೆ ಮಡಿಕೇರಿ ಆದ್ರೆ ಆದಿದ್ರಾವಿಡ ಅಂತ ಮೆನ್ಷನ್ ಆಗಲ್ಲ. ಅಲ್ಲಿ ತುಂಬಾ ವಲಯ ಆಗಿರ್ಬೋದು, ಆದಿ ಕರ್ನಾಟಕ ಅಂತ ಬರುತ್ತೆ. ಅಂತರ್ ಜಿಲ್ಲಾ ಮಟ್ಟದ ಕಬಡ್ಡಿ ಅಂತ ಆಯೋಜಿಸಿದಾಗ ಅವರ ಹೇಗೆ ಮೆನ್ಷನ್ ಆಗುತ್ತೆ ಜಾತಿ ಪ್ರಮಾಣ, ಅದಕ್ಕೆ ಅವ್ರನ್ನ ಆಡ್ಲಿಕ್ಕೆ ಬಿಡ್ಲೇಬೇಕು ಖಂಡಿತ. ಯಾಕೆಂದ್ರೆ ಇಲ್ಲಿ ತನಕ ಬಂದು, ಅಷ್ಟು ದೂರದಿಂದ ಇಲ್ಲಿ ತನಕ ಬಂದು ಅವರಿಗೆ ಇಲ್ಲಿ ಆಡ್ಲಿಕ್ಕೆ ಬಿಡದಿದ್ರೆ ಅವರಿಗೆ ಆಗುವಂತ ಮನಸ್ಸು ಎಷ್ಟು ನೋವಾಗುತ್ತೆ ಅನ್ನೋಕೆ ಅವರು ಕಾರಣಕರ್ತರು. ಯಾಕೆಂದ್ರೆ ಎಲ್ಲ ಆಟಗಾರರು ಕೂಡ ನೋವನ್ನ ತಿಂದು ಬಂದವರು. ಯಾಕೆಂದ್ರೆ ತುಂಬಾ ಕಡೆ ಅವರು ನೋವನ್ನು ಕಟ್ಟಿದ್ರು. ಯಾಕೆಂದ್ರೆ ಅದೊಂದು ಜಾತಿ ಅವರಿಗೆ ಗೌರವವನ್ನ ಕೊಡಬೇಕು. ಅವರ ಯಾವುದೇ ಒಂದು ಮಾತಿರ್ಬೋದು, ಏನೇ ಆಗಿರ್ಬೋದು, ಚರ್ಚೆಗಳು ಬರುವುದು ಸಹಜ. ಅದನ್ನ ತಿದ್ದಿ ನಡೆಯುವುದೇ ಮನುಜ ಎನ್ನುವಂತ ನಿಟ್ಟಿನಲ್ಲಿ ಈ ದಿವಸದಲ್ಲಿ ಒಂದು ಅತ್ಯುನ್ನತವಾದ ಚಿಕ್ಕಮಗಳೂರಿನ ತಂಡವನ್ನ ಕಟ್ಟಿ ಬೆಳೆಸುವಲ್ಲಿ ಪೆರ್ಲಂಪಾಡಿಯ ಯುವಕರ ತಂಡ ಇವತ್ತಿನ ದಿವಸ ಅವರನ್ನ ಪ್ರಾಯೋಜಕತ್ವವನ್ನು ಮಾಡಿದ ಎಲ್ಲ ಪೆರ್ಲಂಪಾಡಿ ಸಹೃದಯ ಬಂಧುಗಳ ಜೊತೆಗೆ ಚಿಕ್ಕಮಗಳೂರಿನ ಎಲ್ಲ ಆಟಗಾರರು ಕೂಡ ಅಭಿನಂದನೆ ತಿಳಿಸಿಕೊಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಬಂಧುಗಳೇ, ಟ್ಯಾಬ್ಲೆಟ್ ಅಥವಾ ಪ್ರೋಟೀನ್ ಅನ್ನ ತೆಗೆದುಕೊಳ್ಳುತ್ತಾ ಕಬಡ್ಡಿಯನ್ನು ಆಡಬೇಡಿ. ತಮಗೆ ಕೆಜಿ ಆಡದ ಪರವಾಗಿಲ್ಲ, ಮುಂದೊಂದು ದಿನ ಓಪನ್ ಮ್ಯಾಚ್ ಆಡುವಂತ ಅವಕಾಶ ಇರುತ್ತೆ. ದಯವಿಟ್ಟು ಕೆಜಿ ಆಡುವ ನಿಟ್ಟಿನಲ್ಲಿ ದೇವತ್ವವನ್ನು ಕಡಿಮೆ ಮಾಡಬೇಡಿ ಅನ್ನುವ ನಿಟ್ಟಿನಲ್ಲಿ ಕಬಡ್ಡಿ ಪಂದ್ಯಾಟವನ್ನ ಆಯೋಜನೆಗೊಳಿಸಿದಂತಹ ಮಾಡನ್ನೂರಿನ ಸಮಸ್ತ ಯುವಕರ ತಂಡಕ್ಕೆ ಮತ್ತೊಮ್ಮೆ ಅಭಿನಂದನೆ ತಿಳಿಸಿಕೊಳ್ತಾ, ಎಲ್ಲ ಗಣ್ಯಾತಿ ಗಣ್ಯರ ಸೇರುವಿಕೆಯಲ್ಲಿ ಎರಡೂ ತಂಡದ ಆಟಗಾರರು ಕೂಡ ಹಸ್ತಲಾಗದ ಮುಖೇನವಾಗಿ ಶುಭಾಶಯ ಕೋರಬೇಕು ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಅದ್ದೂರಿಯ ಗಟ್ಟಿಯ ಚಪ್ಪಾಳೆಯ ಮುಖೇನವಾಗಿ. ಅದರ ಜೊತೆಯಲ್ಲಿ ದಯವಿಟ್ಟು ಎರಡು ತಂಡದ ಆಟಗಾರರು ಕೂಡ ಅಲ್ಲಿ ಲೈನಪ್ ಅಲ್ಲಿ ಇರಿ. ನಮ್ಮ ಜೊತೆ ಆಶಾ ಕಾರ್ಯಕರ್ತರು ದಯವಿಟ್ಟು, ತಿಂಗಳಾಡಿಯ ಆರೋಗ್ಯ ಕೇಂದ್ರ ಆಶಾ ಕಾರ್ಯಕರ್ತರು ದಯವಿಟ್ಟು ಅಂಕಣದ ಒಳಭಾಗಕ್ಕೆ ಬನ್ನಿ. ಅಕ್ಕ, ಆಶಾ ಕಾರ್ಯಕರ್ತರು ದಯವಿಟ್ಟು ಒಳಭಾಗಕ್ಕೆ ಬನ್ನಿ ಇರುವರು ಕೂಡ.
ಅಂಚನೆ ಅಲ್ಪ ಆದಿ ದ್ರಾವಿಡ ಸಮಾಜ ಸೇವಾ ಸಂಘದ ಪದಾಧಿಕಾರಿ ಉಲ್ಲೇರು ಪಿರೆ ಪಿರೆ ಸೈಡ್ ದಯದೀದು ವಿಶ್ ಮಲ್ಪರ ನಿಕಲ್ನ ಬರಡು ಬಂದು ನಿಕಲ್ನ ರಿಕ್ವೆಸ್ಟ್ ಮಲ್ತೊಂದುಲ್ಲ. ಆದಿ ದ್ರಾವಿಡ ಸಮಾಜ ಸೇವಾ ಸಂಘದ ಸಂದೇಶನ
ಬಲ್ಲೆ ಬಲ್ಲೆ.
ಅವು ಆಶಾ ಕಾರ್ಯಕರ್ತರ
ಒಂದು ನಿಮಿಷ. ದಯವಿಟ್ಟು ಆಶಾ ಕಾರ್ಯಕರ್ತರು ದಯವಿಟ್ಟು ಅಂಕಣದ ಒಳಭಾಗಕ್ಕೆ ಬನ್ನಿ. ಬಲೆ ಬಲೆ, ಇಟ್ಟು ಬಲೆ, ಇಟ್ಟು ಬಲೆ. ದಯವಿಟ್ಟು ಸಹೃದಯ ಎಲ್ಲ ಕ್ರೀಡಾಪಟುಗಳೇ, ಕ್ರೀಡಾಭಿಮಾನಿಗಳೇ, ಇವರಿರುವರನ್ನ ಕಬಡ್ಡಿಯ ಅಂಕಣದ ಒಳಭಾಗಕ್ಕೆ ಯಾಕೆ ಕರೆದಿದ್ದೇನೆ ಅಂದ್ರೆ ನಿಜವಾಗಿಯೂ ಹೆಮ್ಮೆಯಾಗುತ್ತೆ. ಎಲ್ಲಿ ಕೂಡ ಆಶಾ ಕಾರ್ಯಕರ್ತರು ಬೆಳಗಿನಿಂದ ಇಷ್ಟು ಹೊತ್ತಿನ ತನಕ ಎಲ್ಲಿ ಕೂಡ ನಿಲ್ಲುವುದಿಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ ತಿಂಗಳಾಡಿಯ ಆರೋಗ್ಯ ಕೇಂದ್ರದ ಆಶಾ ಕಾರ್ಯಕರ್ತರು ನಿಂತಿದ್ದಾರೆ ಅಂದ್ರೆ ಅವರ ಇರುವರಿಗೂ ಕೂಡ ತುಂಬ ಅಭಿನಂದನೆ ತಿಳಿಸಿಕೊಡುತ್ತಾ, ಬಂಧುಗಳ, ಇವರ ಕಷ್ಟ ಹೇಗಿದೆ ಅಂದ್ರೆ ಕಡಿಮೆ ಸಂಬಳಕ್ಕೆ ದುಡಿದುಕೊಳ್ಳುತ್ತಾ, ಕಡಿಮೆ ಸಂಬಳದಲ್ಲಿ ದುಡಿದುಕೊಳ್ಳುತ್ತಾ ಬಹಳಷ್ಟು ಸಂಬಳಕ್ಕೆ ಕೈ ಚಾಚಿದ ಕೊರೋನಾ ಸಂದರ್ಭದಲ್ಲಿ ತನ್ನ ಜೀವನವನ್ನ ಮುಡಿಪಾಗಿಟ್ಟು ನಮ್ಮೆಲ್ಲರ ಜೀವನಕ್ಕೆ ಹರಸಾಹಸ ಪಟ್ಟಂತ ಆಶಾ ಕಾರ್ಯಕರ್ತರಿದ್ದಾರೆ. ಖಂಡಿತ ಎಲ್ಲರ ಮನೆ ಮನೆಗಳಿಗೆ ತೆರಳಿ ಅವರು ಅವರ ಜೀವನವನ್ನ, ಅವರ ಮನೆಯವರನ್ನ ಲೆಕ್ಕಿಸದೆ ಇವತ್ತಿನ ದಿವಸದಲ್ಲಿ ನಮ್ಮನ್ನ ಇಷ್ಟು ಚಂದವಾಗಿ ನೋಡಿಕೊಳ್ತಾ ಇದ್ದಾರೆ. ಅಂದ್ರೆ ಒಂದು ದೇಶ ಕಾಯುವಂತಹ ಸೈನಿಕ, ದೇಶದಲ್ಲಿ ಸೈನಿಕ ಮತ್ತು ರೈತ ಹೇಗಿದ್ದಾನೋ ಅದರ ಜೊತೆಯಲ್ಲಿ ನಮಗೆ ವೈದ್ಯರು ಹಾಗೂ ಆಶಾ ಕಾರ್ಯಕರ್ತರು ಪ್ರಮುಖರು. ಅಲ್ಲಿಗೆ ಹೆಮ್ಮೆಯಾಗುತ್ತೆ. ಇವತ್ತಿನ ದಿವಸದಲ್ಲಿ ನಮ್ಮ ಎಲ್ಲರಿಗೂ ಕೂಡ ಇಷ್ಟರ ತನಕ ನಮ್ಮ ಜೊತೆ ಸೇವೆ ಸಲ್ಲಿಸಿದಂತ ಆಶಾ ಕಾರ್ಯಕರ್ತರಿಗೆ ತುಂಬು ಹೃದಯದ ಅಭಿನಂದನೆಯನ್ನು ತಿಳಿಸಿಕೊಡ್ತಾ ಇದ್ದೇವೆ. ಗಟ್ಟಿಯ ಚಪ್ಪಾಳೆ ಬರಲೇಬೇಕು ಒಮ್ಮೆ. ಎಸ್, ಅಭಿನಂದನೆಯನ್ನು ತಿಳಿಸಿಕೊಡ್ತಾ ತಮ್ಮ ಆಶಾ ಕಾರ್ಯಕರ್ತರ ಜೀವನ ಇನ್ನೂ ಕೂಡ ಉಜ್ವಲವಾಗಲಿ, ನಿಮ್ಮ ಕುಟುಂಬ ಸಂಸಾರ ಒಳ್ಳೆಯದಾಗಲಿ, ನೀವು ನಂಬಿದಂತಹ ಆ ದೈವ ದೇವರುಗಳ ಆಶೀರ್ವಾದ ಸಂಪೂರ್ಣ ನಿಮ್ಮ ಮೇಲಿರಲಿ, ನಿಮ್ಮ ಕುಟುಂಬದ ಮೇಲೆ ಅಂತ ಹೇಳ್ತಾ ನಿಮಗೆ ತುಂಬು ಹೃದಯದ ಅಭಿನಂದನೆಯನ್ನು ತಿಳಿಸಿಕೊಡ್ತಾ ಇದ್ದೇವೆ. ದಯವಿಟ್ಟು ಅವರಿಗೆ ಗೌರವದ.